ಹಲೋ ಸ್ನೇಹಿತರೆ, ನಾನು ನಿಮ್ಮ ಗಣೇಶ್. ಇವತ್ತಿನ ಇನ್ಫಾರ್ಮೇಷನ್ ಅಂತಂದರೆ, ನಿಮ್ಮ ಮನೇಲಿ ಮಕ್ಕಳಿದ್ದರೆ ಇದು ತುಂಬ ಯೂಸ್ ಆಗುತ್ತೆ. steamer ನಿಮ್ಮ ಮಕ್ಕಳಿಗೆ ಏನಾದರೂ ಕಫ, ಕೆಮ್ಮು, ನೆಗಡಿ ಆಗಿದ್ದರೆ ಈ ಪ್ರಾಡಕ್ಟು ನಿಮಗೆ ತುಂಬ ಯೂಸ್ ಆಗುತ್ತೆ. ಈ ಸ್ಟೀಮರನ್ನೇ ನಾವು ಆ್ಯಕ್ಚುಲಿ ಏನು ಮಾಡ್ತೀವಿ ಅಂದರೆ, ದೊಡ್ಡವರಾದರೆ ಪಾತ್ರೆಗಳಲ್ಲಿ ನಾವು ಸ್ಟೀಮ್ ತೊಗೋತೀವಿ. ಬಟ್ ಚಿಕ್ಕ ಮಕ್ಕಳಿಗೆ ಅದೆಲ್ಲ ಕೊಡೋದು ತುಂಬ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಸ್ಟೀಮರಲ್ಲಿ ಏನಂತಾರೆ, ಮೂರು ಥರ ವ್ಯಾಲ್ವ್ ಕೊಟ್ಟಿರ್ತಾರೆ. ಅಂದರೆ ಮೂರು ಥರ, ಒಂದು ಫೇಶಿಯಲ್ಗೆ ಒಂದು, ಒಂದು ನಾಸಲ್ಗೆ ಒಂದು, ಇನ್ನೊಂದು ಓನ್ಲಿ ನೋಸ್ಗೆ ಒಂದು, ಇನ್ನೊಂದು ಹಾಗೆ ನಿಮಗೆ ಸ್ಟೀಮ್ ತೊಗೊಳಕ್ಕೆ ಚಿಕ್ಕ ಮಕ್ಕಳಿಗೆ ಒಂದು ಮೂರು ಥರ ಕ್ಯಾಪ್ ಕೊಟ್ಟಿರ್ತಾರೆ. ಆ ಸ್ಟೀಮರಲ್ಲಿ ನಾನು ಅಂದ್ಕೊಂಡಿದ್ದೆ, ಓ ಎಲೆಕ್ಟ್ರಿಕಲ್ steamer ಕರೆಂಟ್ ಹೊಡೆಯುತ್ತೆ ಹಾಗೆ ಹೀಗಿದೆ ಅಂತ. ಬಟ್ ನೀವು ಒಂದು ಒಳ್ಳೆ ಕ್ವಾಲಿಟಿ ತೊಗೊಂಡ್ರೆ ಯಾವುದೇ ಕಾರಣಕ್ಕೂ ಅದು ನಿಮಗೆ ಕರೆಂಟ್ ಹೊಡೆಯಲ್ಲ. ಬಟ್ ಅದರಲ್ಲಿ ಏನು ಬೆನಿಫಿಟ್ಸ್ ಇದೆ ಮಕ್ಕಳಿಗೆ, ಆ್ಯಕ್ಚುಲಿ ನೀವು ನೆಗಡಿ ಆಗಿದೆ ಅಂತಂದರೆ ಇನ್ಸ್ಟೆಂಟ್ ರಿಲೀಫ್ ಸಿಗುತ್ತೆ. ಜೊತೆಗೆ ಮೇನ್ಲಿ ಬೋರ್ ವಾಟ್ರೇ ಹಾಕಬೇಕು, ಫಿಲ್ಟರ್ ವಾಟ್ರ್ ಹಾಕ್ಬಾರ್ದು. ಅದರಿಂದ ನಿಮಗೆ ತುಂಬ ಬೆನಿಫಿಟ್ ಇದೆ. ಈಗ ನನ್ನ ಮಕ್ಕಳಿಗೆ ಆ್ಯಕ್ಚುಲಿ ಏನಾಗಿದೆ ಅಂತಂದರೆ, ಕೆಲವು ಟೈಮಲ್ಲಿ ತುಂಬ ಕೋಲ್ಡ್ ಆಗಿಬಿಡುತ್ತೆ, ವೆದರ್ ಚೇಂಜ್ ಆಗಿರೋದು. ಈಗಂತೂ ತುಂಬ ವೆದರ್ ಚೇಂಜ್ ಆಗ್ತಾಯಿದೆ. ಆವಾಗ ಏನು ಮಾಡ್ತೀವಿ ಅಂತಂದರೆ, ಇನ್ಸ್ಟೆಂಟ್ ನಮಗೆ ನೈಟ್ ಅವರು ಸ್ಲೀಪ್ ಮಾಡೋಕ್ಕಾಗಲ್ಲ, ತುಂಬ ಕಫ ಕ್ರಿಯೇಟ್ ಆಗುತ್ತೆ. ಆವಾಗ ಏನು ಮಾಡ್ತೀವಿ ಅಂದರೆ, ಈ steam before half an hour bed ಮುಂಚೆನೇ ಹಾಫ್ ಆನ್ ಅವರು ನೀವೇನು ಮಾಡಬೇಕು ಅಂತಂದರೆ, ಬೇಕು ಅಷ್ಟು ಲಿಮಿಟ್ ಹಾಕಿರ್ತಾರೆ ಅದರಲ್ಲೇ, ಆ ನೀರು ಹಾಕಿ ನೀವು ಸ್ಟೀಮ್ನ ಕೊಡ್ಬೋದು. ಬಟ್ ಇದರಲ್ಲಿ ಏನಂತಂದರೆ, ಅದು ಹೀಟ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂತಂದರೆ ಜಾಸ್ತಿ ಸ್ಟೀಮ್ ಬರ್ತಾ ಇರುತ್ತೆ. ಸೊ ಅದರಿಂದ ಸ್ವಲ್ಪ ದೂರದಿಂದನೇ ಮಕ್ಕಳಿಗೆ ಕೊಡಿ. ಕಫ ಕಟ್ಟಿದರೆ ಕಫ ಕ್ಲಿಯರ್ ಆಗುತ್ತೆ, ನೆಗಡಿ ಕ್ಲಿಯರ್ ಆಗುತ್ತೆ, ಅಷ್ಟೊಂದೆಲ್ಲ ಒಂದು ಸ್ವಲ್ಪ ಇನ್ಸ್ಟೆಂಟ್ ರಿಲೀಫ್ ಸಿಗುತ್ತೆ ಕಂಪೇರ್ ಟು ನಿಮಗೆ ಆ ಪಾತ್ರೆಗಳಲ್ಲಿ ಮಾಡೋದ್ರಿಂದ. ಅದರಿಂದ ನಿಮಗೆ ಡಿಸ್ಅಡ್ವಾಂಟೇಜ್ ಜಾಸ್ತಿ ಇದೆ. ಇದರಲ್ಲಾದರೆ ನಿಮಗೆ ಏನು ಒಂದು ಇನ್ವೆಸ್ಟ್ಮೆಂಟ್ ನಿಮಗೆ ಏನಂದರೆ ಒಂದು ಒಳ್ಳೆ steamer ನಿಮಗೆ 400ರಿಂದ 500 ಗಂಟ ಸಿಗುತ್ತೆ. ನೀವೇನಾದರೂ ಮಕ್ಕಳಿಗೆ ಎಲ್ಲಾದರೂ ಹೋಗ್ಬೇಕು ಅಂತಂದರೆ, ಎಲ್ಲಾದರೂ ಕೋಲ್ಡ್ ಆಗುತ್ತೆ, ನೀವು ಬೇಕಾದ್ರೆ ಕ್ಯಾರಿನೂ ಮಾಡ್ಬೋದು. ಇಷ್ಟೇ ಇರುತ್ತೆ ಚಿಕ್ಕದು. ನೀವು ಕ್ಯಾರಿ ಮಾಡಬೇಕು ಅಂದರೆ, ಈಗ ಹೊರಗಡೆ ಹೋದ ತಕ್ಷಣ, ಎಲ್ಲಾದರೂ ಹೋದ ತಕ್ಷಣ ಪ್ಲೇಸ್ ಚೇಂಜ್ ಆಗೋದ್ರಿಂದ, ವೆದರ್ ಚೇಂಜ್ ಆದರೆ ನಿಮಗೆ ಗ್ಯಾರಂಟಿ ಅವ್ರಿಗೆ ಫ್ಲೂ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ನಿಮಗೆ ನೆಗಡಿ, ಕೆಮ್ಮು ಆ ಥರ ಅಂತ ಜಾಸ್ತಿ ಇರುತ್ತೆ. ಆವಾಗ ಇನ್ಸ್ಟೆಂಟ್ಗೆ ಏನು ಮಾಡ್ತೀವಿ ಅಂತಂದರೆ, ನೀವು ಅದರಲ್ಲಿ ಬರೀ ನೀರು ಹಾಕಿದ್ರೆ ಸಾಕು. ದೊಡ್ಡವರಾದರೆ ನಿಮಗೆ ಸ್ವಲ್ಪ ಜೆಲ್ಗಳು ಸಿಗುತ್ತೆ, ಅಂದರೆ ಮೆಡಿಸಿನ್ ಸಿಗುತ್ತೆ, ಅದು ಹಾಕ್ಕೊಂಡು ಬೇಕಾದ್ರೆ ನೀವು ಮಾಡ್ಬೋದು. ಬಟ್ ಮಕ್ಕಳಿಗೆ ಯಾವುದೂ ಬೇಕಾಗಿಲ್ಲ. ಕೆಲವು ಸೈಡ್ ಎಫೆಕ್ಟ್ಸ್ ಆಗೋದು ನಮ್ಗೆ ಗೊತ್ತಾಗಲ್ಲ, ಸೈಡ್ ಎಫೆಕ್ಟ್ಸ್ ಆಗೋದು ನಮ್ಗೆ ಗೊತ್ತಾಗಲ್ಲ. ಸೊ ನೀವೇನು ಮಾಡಬೇಕು ಅಂತಂದರೆ, ಈ steamer ಯೂಸ್ ಮಾಡಿ. ಏನಾದರೂ ತುಂಬ ಯೂಸ್ ಆಗಿದೆ, ನನಗಂತೂ ತುಂಬ ಯೂಸ್ ಆಗಿದೆ. ಮನೇಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ ನನ್ನ ಇಬ್ಬರು ಮಕ್ಳಿಗೂ. ಆದರೆ ಯಾವಾಗಾದ್ರೂ ನೆಗಡಿ ಆದಾಗ ನಾನು ಅದನ್ನೇ ಯೂಸ್ ಮಾಡೋದು. ನೀವೇನಾದರೂ ಯೂಸ್ ಮಾಡ್ತಾ. ಸೊ ಇವತ್ತಿನ ಇನ್ಫಾರ್ಮೇಷನ್ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೇನಾದರೂ ಬೇಕು ಅಂತಂದರೆ ಸರ್ಚ್ ಮಾಡಿ. ಆನ್ಲೈನ್ಗಳಲ್ಲಿ ಸುಮಾರು ಥರ ಪ್ರಾಡಕ್ಟ್ಗಳು ಸಿಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ, ಈಗ ನೋಡಿ ಯಾವುದೋ ಒಂದು ಮೆಡಿಕಲ್ ಶಾಪ್ಗಳಲ್ಲಿ ಕೇಳಿ, ಒಳ್ಳೆಯ ಪ್ರಾಡಕ್ಟ್ ನೋಡಿ ತೊಗೊಳ್ಳಿ. ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ.